Sadhguru ಸನ್ನಿಧಿ ಚಿಕ್ಕಬಳ್ಳಾಪುರದ 112 ಅಡಿಯ ಆದಿಯೋಗಿಯ ಬಳಿ ಇರುವ ಯೋಗೇಶ್ವರ ಲಿಂಗವು ಸದ್ಗುರುಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಇದು ಮಾನವ ಜೀವ ವ್ಯವಸ್ಥೆಯ 5 ಬಹುಮುಖ್ಯ ಚಕ್ರಗಳ ಅಭಿವ್ಯಕ್ತಿಯಾಗಿದೆ. ವಿರಕ್ತಿ ಮತ್ತು ಭಾವೋತ್ಕರ್ಷದ ಸಂಯೋಜನೆಯಾಗಿರುವ ಈ ಲಿಂಗವು ನಿಮ್ಮ ಸಾಧನಕ್ಕೆ ನೆರವಾಗುತ್ತದೆ ಮತ್ತು ಇಂದ್ರಿಯಗಳನ್ನು ಮೀರಿದ ಆಯಾಮಗಳನ್ನು ಪರಿಶೋಧಿಸಲು ಸಹಾಯ ಮಾಡುತ್ತದೆ. ಸದ್ಗುರುಗಳಿಂದ ರೂಪಿಸಲ್ಪಟ್ಟಿರುವ ಮತ್ತು ಕೇವಲ ಮಕರ ಸಂಕ್ರಾಂತಿಯ ವಿಶೇಷ ಸಂದರ್ಭದಲ್ಲಿ ಮಾತ್ರ ನೆರವೇರುವ ಸಪ್ತ ಪುಷ್ಪಾಂಜಲಿಯು ಯೋಗೇಶ್ವರ ಲಿಂಗಕ್ಕೆ 7 ವಿಧದ ಹೂವುಗಳನ್ನು ಅರ್ಪಿಸುವುದಾಗಿದೆ. ಪುಷ್ಪಾಂಜಲಿಯು ಸುಗಂಧರಾಜ, ಕಣಗಿಲೆ ಹೂವು, ದುಂಡು ಮಲ್ಲಿಗೆ, ಸಂಪಿಗೆ, ಬಿಲ್ವಪತ್ರೆ, ಸೂಜುಮಲ್ಲಿಗೆ ಮತ್ತು ಸೇವಂತಿಗೆ ಹೂವುಗಳನ್ನು ಒಳಗೊಂಡಿದೆ. ನೀವು arpanam.sadhguru.org ನಲ್ಲಿ ಆನ್ಲೈನ್ ಮೂಲಕ ನೋಂದಾಯಿಸಿಕೊಳ್ಳಬಹುದು. ನಿಮ್ಮ ಪರವಾಗಿ ಅತ್ಯಂತ ಭಕ್ತಿ ಮತ್ತು ಕೃತಜ್ಞತೆಯಲ್ಲಿ ಅದನ್ನು ಸಮರ್ಪಿಸಲಾಗುವುದು.